ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ 16. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಎನ್.ಡಿ.ಎ.ಮೈತ್ರಿ ಕೂಟದ ಅಭ್ಯರ್ಥಿಯಾಗಿ ವಿವೇಕಾನಂದರವರು ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ನಗರದ ಹೋಟೆಲ್ ಗುರು ರೆಸಿಡೆನ್ಸಿ ಪಕ್ಕದಲ್ಲಿರುವ ಗೋವಿಂದರಾವ್ ಮೆಮೋರಿಯಲ್ ಹಾಲ್ನಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಎಚ್.ಡಿ. ಕುಮಾರಸ್ವಾಮಿ, ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್, ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷರಾದ ಜಿಟಿ ದೇವೇಗೌಡ, ಜೆಡಿಎಸ್ ಕಾರ್ಯಾಧ್ಯಕ್ಷರಾದ ಸಾರಾ ಮಹೇಶ್, ಕೆಆರ್ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ, ಕೋರ್ ಕಮಿಟಿ ಸದಸ್ಯರಾದ ಸಿಎಸ್ ಪುಟ್ಟರಾಜು, mysuru ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಚಾಮರಾಜನಗರ ಕ್ಷೇತ್ರದ ಅಭ್ಯರ್ಥಿ ಎಸ್ ಬಾಲರಾಜು, ಸಂಸದರಾದ ಪ್ರತಾಪ್ ಸಿಂಹ, ಅರಕಲಗೂಡು ಶಾಸಕರಾದ ಎ ಮಂಜು, ಬಿಜೆಪಿ ನಗರಾಧ್ಯಕ್ಷರಾದ ಎಸ್ ನಾಗೇಂದ್ರ, ಮಾಜಿ ಶಾಸಕರಾದ ಅಶ್ವಿನ್ ಕುಮಾರ್, ಮಳವಳ್ಳಿ ಕ್ಷೇತ್ರದ ಮಾಜಿ ಶಾಸಕರಾದ ಅಂದಾನಿ ರವರು ಸೇರಿದಂತೆ mysuru, ಮಂಡ್ಯ, ಚಾಮರಾಜನಗರ ಹಾಗೂ ಹಾಸನ ಜಿಲ್ಲೆಗಳ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶಿಕ್ಷಕರ ಒಂದು ಮತದಾನದ ಮುಖಾಂತರ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡತಕ್ಕಂಥ ಈ ಒಂದು ಮತದಾನದಲ್ಲಿ ಈ 4 ಜಿಲ್ಲೆಗಳ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳಿಗೆ, ಹಿರಿಯರಿಗೆ ಮನವಿ ಮಾಡತಕ್ಕಂಥದ್ದು, ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ವಿವೇಕಾನಂದ ಅವರೇನು ಸ್ಪರ್ಧೆ ಮಾಡಿದ್ದಾರೆ, ಅವರನ್ನ ಈ ಸಂದರ್ಭದಲ್ಲಿ ಹೆಚ್ಚಿನ ಒಂದು ಬಹುಮತದಲ್ಲಿ ಗೆಲ್ಲಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ಶಿಕ್ಷಕರ ಕ್ಷೇತ್ರಕ್ಕೆ ಹಾಗೂ ಶಿಕ್ಷಣ ಕ್ಷೇತ್ರಕ್ಕೆ ಬಹುಶಃ 2006-7 ಒಂದು ದಾಖಲೆಯನ್ನು ನಿರ್ಮಾಣ ಮಾಡತಕ್ಕಂಥ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಸರ್ಕಾರದಲ್ಲಿ ಬಹುಶಃ ರಾಜ್ಯದಲ್ಲಿ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಬೆಳವಣಿಗೆಗೆ ಕಾರಣಕರ್ತರಾಗಿರ್ತಕ್ಕಂಥ ಈ ಎರಡು ಪಕ್ಷಗಳನ್ನ ಗಮನಿಸಬೇಕು. ಶಿಕ್ಷಕರಿಗೆ ವಿಶೇಷವಾಗಿ ಮನವಿ ಮಾಡ್ತಕ್ಕಂಥದ್ದು, ಬಹುಶಃ ದೇವೇಗೌಡರು 94ರಲ್ಲಿ ಮುಖ್ಯಮಂತ್ರಿ ಆದಾಗ 1 ಲಕ್ಷ ಉದ್ಯೋಗವನ್ನು ಕೊಟ್ಟಂತದ್ದೇನಿದೆ ಶಿಕ್ಷಣ ಕ್ಷೇತ್ರದಲ್ಲಿ.
ದಕ್ಷಿಣ ಶಿಕ್ಷಣ ಕ್ಷೇತ್ರದ ಅಭ್ಯರ್ಥಿಯಾದ ಶ್ರೀ ಡಿ ವಿವೇಕಾನಂದ ಅವರ ನಾಮಪತ್ರಿಕೆ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲರೂ ಉಪಸ್ಥಿತರಿದ್ದೀವಿ. ನನಗೆ ಬರೀ ನಮ್ಮ ಕ್ಷೇತ್ರ ಅಲ್ಲ, ನಮ್ಮ ಉತ್ತರ KARNATAKAದಲ್ಲೂ ಕೂಡ ಪ್ರಚಾರ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿತ್ತು.
ಅವರನ್ನ ಮುಂದಿನ ವಿಧಾನ ಪರಿಷತ್ ಸದಸ್ಯನಾಗಿ ಆಯ್ಕೆ ಮಾಡುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಬಂಧುಗಳೇ, ಇದು ಈ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಕಳೆದ 4 ಸರಿಯಿಂದಲೂ ಕೂಡ ಇದು ಜೆಡಿಎಸ್ನ ಭದ್ರಕೋಟೆಯಾಗಿದೆ.
ಅಭ್ಯರ್ಥಿನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟು ಬಂದಿರುವಂತ ಎರಡೂ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ನಾವು ಪ್ರಾರಂಭದಲ್ಲಿ ಹೃತ್ಪೂರ್ವಕವಾದಂತ ನಮಸ್ಕಾರವನ್ನ ತಮ್ಮೆಲ್ಲರಿಗೂ ತಿಳಿಸ್ತೇನೆ. ಬಂಧುಗಳೇ, ಇವತ್ತು ಈ ಚುನಾವಣೆ ನಮ್ಮೆಲ್ಲರಿಗೂ ಅತ್ಯಂತ ಮಹತ್ವವಾದದ್ದು ನಮ್ಮೆಲ್ಲರಿಗೂ ಗೊತ್ತಿದೆ.
ನಮಗೆ ಈ ಭ್ರಷ್ಟ ಸರ್ಕಾರಕ್ಕೆ ಏನಾದ್ರೂ ನಾವು ಬುದ್ಧಿ ಕಲಿಸ್ಬೇಕು ಅಂದ್ರೆ, ನಾವು ಇವ್ರಿಗೇನಾದ್ರೂ ಚೆಕ್ ಪೋಸ್ಟ್ ಇಡಬೇಕು ಅಂದ್ರೆ ಈ MLC ಚುನಾವಣೆಗಳು ಬಹಳ ಪ್ರಮುಖ. ಈಗ ವಿಧಾನ ಪರಿಷತ್ತಲ್ಲಿ ನಮ್ದು JDS, ನಾವು ಎರಡು ಪಾರ್ಟಿ ಸೇರಿದ್ರೆ ಮೆಜಾರಿಟಿ ಇದ್ದಿಲ್ಲ. ಏನೇ ಬಿಲ್ ಬಂದರೂ ಕೂಡ ಇಲ್ಲಿ ಅದನ್ನ ತಡೆ ಹಿಡಿದು ನ್ಯಾಯಯುತವಾಗಿ ಇರುವಂತ ಬಿಲ್ಗೆ ಅನುಮೋದನೆ ಕೊಡುವಂತದ್ಕೆ ವಿಧಾನ ಪರಿಷತ್ತಲ್ಲಿ ನಾವು ಕೆಲಸ ಮಾಡ್ಬೋದು. ಮತ್ತೆ ಈ ಕಾಂಗ್ರೆಸ್ ಇವತ್ತೇನು ನಡೀತಾ ಇದೆ, ಕಳೆದ ಒಂದು ವರ್ಷದಲ್ಲಿ ರಾಜ್ಯದಲ್ಲಿ ನಾವು ನೋಡಿದ್ದೀವಿ, ಯಾವುದೇ ಸರ್ಕಾರ ಒಂದು ವರ್ಷ ಬಂದಾಗ ಯಾರು ಅಲಿಗೇಷನ್ ಮಾಡೋದೇ ಇಲ್ಲ, ಯಾವುದೇ ಸರ್ಕಾರದ ಮೇಲೂ ಆಪಾದನೆಗಳು ಮಾಡಲ್ಲ. ಒಂದು ವರ್ಷ ಕೆಲಸ ಮಾಡ್ಲಪ್ಪ, ಒಳ್ಳೆ ಕೆಲಸ ಮಾಡ್ಲಿ ಅಂತ. ಹೊಸದಾಗೆ ಗೆದ್ದಾಗ ಹುರುಪಿರ್ತತೆ, ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಾವೆಲ್ಲರೂ ಕೇಳ್ಕೊಂಡಿದ್ವಿ. ಆದ್ರೆ ಈ ಮನೆಯಾಳ ಕಾಂಗ್ರೆಸ್ ಅವರು ಒಂದು ಒಳ್ಳೆ ಕೆಲಸನೂ ಮಾಡಿಲ್ಲ. ಇಡೀ ಮನೆಯಾಳ ಕೆಲಸನೇ ಪೂರ್ತಿ ಮಾಡ್ಕೊಂಡು ಕೂತಿದ್ದಾರೆ. ಮನೆ ಹುಬ್ಳಿಯಲ್ಲಿ ನೇಹ ಕೊಲೆ, ಬರ್ಬರವಾದಂತ ಕೊಲೆ ಆಯ್ತು, 21 ವರ್ಷ. ಆ ಹೆಣ್ಮಗು ಕಾಲೇಜ್ ಹೋಗೋ ಕಾಲೇಜ್ ಗ್ರೌಂಡ್ ಅಲ್ಲೇ, ಆ ಕಾಲೇಜು ನಾನು ಕೇಳಿದೆ ಎಷ್ಟು ಜನ ಬರ್ತಾರೆ, 500 ಜನನ ಅಂತ. ಇಲ್ಲ ಸರ್, 2000 ಜನ ಬರ್ತಾರೆ ಅಂತ. 2000 3000 ಬರುವಂತ ಕಾಲೇಜಲ್ಲಿ ನೇಹ ಹತ್ಯೆ ಆಯ್ತು. ಇನ್ನೂ ಆರಿಲ್ಲ ಅಂದ್ರೆ ಮಣ್ಣು ಮಾಡಿರೋದು, ಇನ್ನೂ ಮಣ್ಣು ಹಂಗೆ ಇದೆ, ಹಸಿ ಮಣ್ಣು. ಈಗ ಅಂಜಲಿ 20 ವರ್ಷದ ಹೆಣ್ಮಗಳಿಗೆ ಮತ್ತೆ ಹತ್ಯೆ ಆಯಿತು. ಅಂದ್ರೆ ಒಂದೇ ತಿಂಗಳಲ್ಲಿ. ಅಂದ್ರೆ ಈ ರಾಜ್ಯದಲ್ಲಿ ಪೊಲೀಸರು ಬದುಕಿದಾರ ಸತ್ತಿದಾರ, ಪೊಲೀಸ್ ಇಲಾಖೆ ಬದುಕಿದೆಯಾ ಸತ್ತಿದೆಯಾ, ಸರ್ಕಾರ ಬದುಕಿದೆಯಾ ಸತ್ತಿದೆಯಾ, ಅರ್ಥ ಆಗದೆ ಇರುವಂತ ಪ್ರಶ್ನೆಗಳು ನಮ್ಮ ಮುಂದೆ ಕಾಣ್ತವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.